ಅನುಕಂಪದ ಅಸ್ತ್ರವನ್ನ ಬಳಸ್ತಿದಾರ ಹಾಗಾದ್ರೆ ಸಿದ್ದರಾಮಯ್ಯನವರು? ವಿವಾದಗಳಿಂದ ತಪ್ಪಿಸಿಕೊಳ್ಳಲು ಸಿಂಪತಿಯ ಮೊರೆ. ಸಾಲು ಸಾಲು ವಿವಾದಗಳನ್ನ ಮಾಡಿಕೊಂಡು ಬಂದಿರೋದು ಪ್ರತಾಪ್ ಸಿಂಹ. ಇದೀಗ ಅನುಕಂಪದ ಅಸ್ತ್ರವನ್ನ ಬಳಸ್ಕೊಳ್ತಿದ್ದಾರೆ. ಸಂಸತ್ ಭದ್ರತಾ ವೈಫಲ್ಯದಲ್ಲಿ BJP ಸಂಸದರು ದೊಡ್ಡ ಎಡವಟ್ಟನ್ನ ಮಾಡಿದ್ರು. ಈಗ ಅನುಕಂಪದ ಅಲೆಯನ್ನ ಸೃಷ್ಟಿ ಮಾಡಿ ಆ ಅಸ್ತ್ರವನ್ನ ಯೂಸ್ ಮಾಡೋದಿಕ್ಕೆ ಭಾವನಾತ್ಮಕ ಬಾಣವನ್ನ ತಮ್ಮ ಬತ್ತಳಿಕೆಯಿಂದ ಬಿಟ್ಟಿದ್ದಾರೆ ಪ್ರತಾಪ್ ಸಿಂಹ. ಚುನಾವಣಾ ಹೊಸ್ತಿನಲ್ಲಿ ಭಾವನಾತ್ಮಕ ಅಸ್ತ್ರ ಒಂದು ಉಪಯೋಗಿಸ್ತಾ ಇದ್ದಾರೆ ಪ್ರತಾಪ್ ಸಿಂಹ ಅವರು. ಅದು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಅವರು ಅನುಕಂಪದ ಒಂದು ಅಸ್ತ್ರವನ್ನ ಬಳಸ್ತಾ ಇರೋದು. ಇತ್ತೀಚೆಗೆ ನಿಮ್ಮೆಲ್ರಿಗೂ ಗೊತ್ತು, ಸಂಸತ್ ಭವನದಲ್ಲಿ ಏನಾಯ್ತು ದೊಡ್ಡ ವಿವಾದ, ಭದ್ರತಾ ವೈಫಲ್ಯ ಅಂತ. ವಿವಾದದ ದಾಳಿಯಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಯತೀಂದ್ರರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಹಾಗಾದ್ರೆ ಯತೀಂದ್ರರನ್ನ ಚುನಾವಣೆಗೆ ನಿಲ್ಲಿಸೋದಿಕ್ಕೆ ತನ್ನ ಮೇಲೆ ಈ ತರ ದಾಳಿ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಸಂಸದ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ ಪುತ್ರನನ್ನ ಕಣಕ್ಕಿಳಿಸೋದಿಕ್ಕೆ. ಸಹೋದರನ ಬಂಧನವನ್ನೇ ಅಸ್ತ್ರ ಮಾಡ್ಕೊಂಡ್ರು ಸಿಂಹ. ಇತ್ತೀಚೆಗೆ ಮರ ಕಟಾವು ಮಾಡಿದ್ರು ಅಂತ ಆ ಆರೋಪದಡಿ ವಿಕ್ರಮ್ ಸಿಂಹ ಅವ್ರನ್ನ ಕೇಸ್ ದಾಖಲು ಮಾಡಿದ್ರು ಮರ ಕಡಿದ ಆರೋಪದಡಿ. ಸೊ ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಈಗ ಸಿಎಂ ಸಿದ್ದರಾಮಯ್ಯನವ್ರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ನನ್ನ ಹಾಗೆ ನನ್ನ ಸಹೋದರನ ವಿರುದ್ಧ ಇವರು ಮಸಲತ್ತು ಮಾಡ್ತಿದ್ದಾರೆ ಅಂತ ಕೂಡ ಅವ್ರು ಹೇಳ್ತಾ ಇರೋದು. ನನ್ನ ತಾಯಿ ತಂಗಿಯನ್ನು ಬಂಧಿಸ್ಬಿಡಿ, ನನ್ನ ಮೇಲೆ ಆರೋಪ ಮಾಡಿದ್ರಿ, ನನ್ನ ಸಹೋದರನ ಮೇಲೆ ಆರೋಪ ಮಾಡಿದ್ರಿ, ಉಳಿದಿರೋದು ನನ್ನ ತಂಗಿ ನನ್ನ ತಾಯಿ, ಅವರಿಬ್ರನ್ನ ಯಾಕೆ ಬಿಟ್ಟಿದ್ದೀರಾ, ಅವ್ರನ್ನು ಬಂಧಿಸ್ಬಿಡಿ ಅಂತ ಭಾವುಕರಾಗೆ ದಾಳವನ್ನ ಉರುಳಿಸಿದ್ದಾರೆ ಪ್ರತಾಪ್ ಸಿಂಹ. ರಾಜಕೀಯ ಒಂದೊಂದ್ಸಲ ಅನುಕಂಪದ ಅಲೆ ಕೂಡ ವರ್ಕೌಟ್ ಆಗತ್ತೆ ರಾಜಕೀಯದಲ್ಲಿ, ಎಷ್ಟೋ ಸಲ ಸಾಬೀತಾಗಿದೆ. ಅನುಕಂಪದ ಮೇಲೆ ಎಷ್ಟೋ ಜನ ಗೆದ್ದು ಆಳ್ತಾ ಇರೋರಿದ್ದಾರೆ. ಸೊ ಆ ಅನುಕಂಪ ಅನ್ನುವಂಥ ಒಂದು ಅಸ್ತ್ರವನ್ನ ತಮ್ಮ ಬತ್ತಳಿಕೆಯಿಂದ ಪ್ರಯೋಗಿಸಿದ್ರು. ಲೋಕಸಭೆಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು, ಪ್ರತಾಪ್ ಸಿಂಹ ಅವ್ರು ಮಾಡಿದಂತಹ ಎಡವಟ್ಟಿಗೆ ಲೋಕಸಭೆಗೆ ಅವ್ರಿಗೆ ಟಿಕೆಟೇ ಕೊಡಬಾರ್ದು ಈ ಬಾರಿ ಅಂತ. ಸೊ ಅವರು ಅದನ್ನ ತಪ್ಪಿಸ್ಕೊಳ್ಳೋಕೆ, ಆ ಬಲೆಯಿಂದ ಹೊರ ಬರೋದಿಕ್ಕೆ ಹೊಸ ಪ್ಲಾನ್ ಅನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ವಿರುದ್ಧವಾಗಿ ಅಸ್ತ್ರವನ್ನ ಯೂಸ್ ಮಾಡಿದ್ದಾರೆ.
ಸಂಸತ್ ಭದ್ರತಾ ವೈಫಲ್ಯದಲ್ಲಿ ಆದಂತಹ ಎಡವಟ್ಟಿನಿಂದ ಎಲ್ಲಿ ತಮ್ಮ ಸ್ಥಾನಕ್ಕೆ ಕುತ್ತು ಬರುತ್ತೋ, ಮಾಜಿ ಸಂಸದರಾಗ್ಬಿಡ್ತೀವೋ ನಾವು ಅನ್ನುವಂತಹ ಭಯ ಒಂದ್ ಕಡೆ ಇದೆ. ಇತ್ತೀಚೆಗೆ ವಿಕ್ರಮ್ ಸಿಂಹ ಅವರು ಮರ ಕಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಆಗಿ ಬಂಧಿಸಿದ್ರು. ಆ ವಿಚಾರವನ್ನ ಕೂಡ ತಂದು ಇಲ್ಲಿ ಯತೀಂದ್ರರನ್ನ ನನ್ ವಿರುದ್ಧ ನಿಲ್ಲಿಸಿ ಗೆಲ್ಸೋದಿಕ್ಕೆ ಪ್ಲಾನ್ ಮಾಡಿದ್ದಾರೆ ಅಂತ. ಗೆಲ್ಲೋರು ಹೆಂಗಿದ್ರು ಗೆಲ್ತಾರೆ, ಪ್ರತಾಪ್ ಸಿಂಹ ಆಗಿರ್ಲಿ ಯತೀಂದ್ರ ಆಗಿರ್ಲಿ, ಯಾರು ಎದುರಾಳಿ ಅಂತ ನೋಡಲ್ಲ. ಇದೊಂದ್ ರೀತಿ ಚೆಸ್ ಆಟ ಇದ್ದಂಗೆ ರಾಜಕೀಯ ಅನ್ನೋದು. ಆ ಚದುರಂಗದ ಆಟದಲ್ಲಿ ತುಂಬಾ ಸ್ಟ್ರಾಟರ್ಜಿ ಮಾಡ್ಬೇಕಾಗತ್ತೆ ಗೆಲ್ಲೋದಿಕ್ಕೆ. ಸೊ ಆ ಸ್ಟ್ರಾಟರ್ಜಿನ ಇಲ್ಲಿ ಸಿದ್ದರಾಮಯ್ಯನವರು ಮಗಂತ್ರು ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡಿದ್ದಾರೆ. ಭಾವನಾತ್ಮಕವಾಗಿ ಈ ಆರೋಪವನ್ನ ಮಾಡಿರೋದು.